ಓಂ ಗಂ ಗಣಪತಯೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ. ಸಮಸ್ತ eesanje News ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ಅನಂತಾನಂತ ನಮಸ್ಕಾರಗಳು. ವೀಕ್ಷಕರೇ, ವಿಶೇಷ ಕಾರ್ಯಕ್ರಮ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಪರಮಾತ್ಮನ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ. ಎಲ್ಲರೂ ಆರೋಗ್ಯವಂತರಾಗಿ, ಆಯುಷ್ವಂತರಾಗಿ, ನೆಮ್ಮದಿ ಸಂತೋಷವನ್ನು ಗಳಿಸಲಿ ಅಂತ ನಾನು ಆ ಪರಮಾತ್ಮನಲ್ಲಿ ಬೇಡ್ಕೊಳ್ತೇನೆ. ಅದೇ ರೀತಿ ಎಲ್ಲರೂ ಸಹ ಒಂದು ಒಳ್ಳೆಯ ಸಮಾನ ಮನಸ್ಕರಾಗಿ ಜೀವನ ಮಾಡೋಣ. ಈ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಮೊಟ್ಟ ಮೊದಲನೇದಾಗಿ ಪಂಚಾಂಗ ಶ್ರವಣ. ಅಂದರೆ ಈ ನವೆಂಬರ್ ತಿಂಗಳಲ್ಲಿ ಯಾವ ರೀತಿಯಾಗಿರುತ್ತೆ ಪಂಚಾಂಗ ಶ್ರವಣ. ಶ್ರೀ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ ಹಾಗೂ ಮಾರ್ಗಶಿರ ಮಾಸ, ಎರಡು ಮಾಸಗಳು ಬರುವಂಥದ್ದು. ಅದೇ ರೀತಿ ಗ್ರಹಗಳ ಸಂಚಾರವೂ ಸಹ ಪರಮಾತ್ಮನಾದಂತಹ ಗುರು ಭಗವಾನನು ಕರ್ಕ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಕೇತುವು ಸಿಂಹರಾಶಿಯಲ್ಲಿ, ಶುಕ್ರರು ತನ್ನ ಸ್ವಕ್ಷೇತ್ರವಾದಂತಹ ತುಲಾ ರಾಶಿಯಲ್ಲಿ, ಬುಧ ಹಾಗೂ ಕುಜರ ಸಂಯೋಗ ವೃಶ್ಚಿಕ ರಾಶಿಯಲ್ಲಿ, ಅದೇ ರೀತಿ ಶನಿ ಮಹಾತ್ಮರು ಮೀನರಾಶಿಯಲ್ಲಿ, ರಾಹು ಭಗವಾನರು ಕುಂಭರಾಶಿಯಲ್ಲಿ, ಇನ್ನು ರವಿ ಭಗವಾನರು ತುಲಾ ಹಾಗೂ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಚಂದ್ರನು ತನ್ನ ಪಥಸಂಚಲನೆ ಬಚಕ್ರದಲ್ಲಿ ಸಂಚಾರ ಮಾಡುವಂತಹ ಒಂದು ವಿಶೇಷ. ಇದು ಮಾಸದ ಒಂದು ಗ್ರಹಗಳ ಸಂಚಾರ. ನವೆಂಬರ್ ಮಾಸದ ಸಿಂಹರಾಶಿಯ ಭವಿಷ್ಯ ಹೇಗಿರುತ್ತೆ, ಅವರ ಒಂದು ಅನುಕೂಲತೆಗಳು ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ ಒಂದು ರೀತಿಯಾದಂತಹ ಗೊಂದಲ ಉಂಟಾಗುತ್ತೆ. ವ್ಯಯಸ್ಥಾನದಲ್ಲಿ ಗುರುವಿನ ಸಂಚಾರ, ಅದರಲ್ಲೂ ವಕ್ರಿ ಆದಾಗ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಸ್ ಮಾಡಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಆದರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಯನ್ನು ಕಾಣುವಂಥ ಸಾಧ್ಯತೆ ಇರ್ತದೆ ನವೆಂಬರ್ ಮಾಸದಲ್ಲಿ. ಮಧ್ಯಾಹ್ನದಲ್ಲಿ ಒಂದು 5ರಿಂದ 10 ದಿನಗಳಲ್ಲಿ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಗೊಂದಲ ಉಂಟಾಗುವಂಥ ಸಾಧ್ಯತೆ ಇರ್ತದೆ. ಆ ಕಾರಣದಿಂದ ಹಣಕಾಸಿನ ವಿಚಾರದಲ್ಲಿ ದುಂದು ವೆಚ್ಚ ನೀವು ಸಹ ಮಾಡಬಾರದು. ಯಾಕಂದ್ರೆ ವ್ಯಯ ಅಂದ್ರೆ ಏನಿರ್ತದೆ, ವ್ಯಯಸ್ಥಾನೇ ಗುರುಸ್ಥಿತಿ ವ್ಯಯಂ ಅಂತ ಹೇಳ್ತೀವಿ. ಅಂದ್ರೆ ವ್ಯಯ ಆಗುವಂಥ ಸಾಧ್ಯತೆ ಇರ್ತದೆ. ಯಾರೆಲ್ಲ ಚಿನ್ನ ಬೆಳ್ಳಿ ಅಥವಾ ಯಾವ್ದಾದ್ರು ಒಂದು ಬೇರೆ ಹೊಸ ವಸ್ತುವನ್ನು ತೆಗೆದುಕೋಬೇಕು ಅಂದ್ಕೊಂಡಿರ್ತಾರೋ ಸ್ವಲ್ಪ ಯೋಚಿಸಿ ಖರೀದಿ ಮಾಡಿದ್ರೆ ಒಳ್ಳೇದು. ಆತುರ ಸ್ವಭಾವ ಬೇಡ. ಯಾಕೆಂದ್ರೆ ನಿಮ್ದು ಸ್ಥಿರ ಮನಸ್ಸಿರ್ತದೆ. ಯಾರೋ ಇನ್ನೊಬ್ಬರು ಬರ್ತಾರೆ, ಅವ್ರ ಜೊತೆಲಿ ಹೋಗ್ತೀರಾ, ಅವರು ನಮ್ಮ ಒಳ್ಳೆ ಸ್ನೇಹಿತರು ಅಂತ ಅಂದ್ಕೊಂಡ್ರೆ ಅವ್ರೇನೋ ತೆಗೆದುಕೊಳ್ಳಲ್ಲ, ಬಟ್ ಅವ್ರ ಜೊತೆಗೆ ಹೋಗಿ ನೀವು ತೆಗೆದುಕೊಂಡು ಬರೋವಂಥದ್ದು ತಿರ್ಗಾ ಆಮೇಲೆ ಅದರಲ್ಲಿ ಬೇಜಾರು ಮಾಡ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ. ಖಂಡಿತ ಯಾವುದೇ ಒಂದು ಖರೀದಿ ಮಾಡಬೇಕು ಅಂದರೆ ಭೂಮಿ ವಿಚಾರ ಆಗಿರ್ಬೋದು, ಹಣಕಾಸಿನಲ್ಲಿ ಯಾವ್ದಾದ್ರು ಒಂದು ವ್ಯವಹಾರ ಮಾಡುವಂಥದ್ದಾಗಿರ್ಬೋದು, ಅಥವಾ ಮನೆಯ ವಿಚಾರ ಆಗಿರ್ಬೋದು, ಸ್ವಲ್ಪ ಯೋಚಿಸಿ ನೀವು ವ್ಯವಹರಿಸಿದ್ರೆ ತುಂಬ ಒಳ್ಳೆಯದು. ಇನ್ನು ಆರೋಗ್ಯದಲ್ಲಿ ಮಧ್ಯಾಹ್ನದ ನಂತರ ಖಂಡಿತವಾಗ್ಲೂ ತುಂಬ ಒಳ್ಳೆಯ ಒಂದು ಆರೋಗ್ಯವನ್ನು ಗಳಿಸುವಂಥ ಸಾಧ್ಯತೆ ಇರ್ತದೆ. ರಾಶ್ಯಾಧಿಪತಿಯಾದಂತಹ ರವಿ ನೀಚತ್ವವನ್ನು ತ್ಯಜಿಸಿದಾಗ ಒಳ್ಳೆಯ ಒಂದು ಆರೋಗ್ಯವನ್ನು ಗಳಿಸ್ತೀರಾ. ಇನ್ನು ಒಂದು ವಿಶೇಷತೆ ಅಂದ್ರೆ ಕೇತು ಸ್ಥಿತನಾಗಿರೋದ್ರಿಂದ, ಕೇತು ಅಂದ ತಕ್ಷಣ ಮೋಕ್ಷಕಾರಕ, ಮೋಕ್ಷಕಾರಕ ಅಂದ್ರೆ ದೈವ ದರ್ಶನ ಅಂತ ಹೇಳ್ತೀವಿ. ಆ ಕಾರಣದಿಂದ ಯಾರೆಲ್ಲ ಸಿಂಹರಾಶಿಯಲ್ಲಿ ಜನನವಾಗಿರ್ತಾರೋ ಕೆಲವೊಂದು ದೇವಾಲಯಗಳ ದರ್ಶನ ಮಾಡುವಂಥದ್ದು, ಆ ದರ್ಶನದಿಂದ ಮಾನಸಿಕವಾಗೂ ಸಹ ನಿಮಗೆ ಉತ್ತೇಜನ ಕೊಡುವಂತಹ ಮಾಸ ಸಹ ಈ ನವೆಂಬರ್ ಮಾಸ ಆಗಿರುತ್ತದೆ. ಇನ್ನು ಸಪ್ತಮ ಸ್ಥಾನದಲ್ಲಿ ಸ್ಥಿತನಾದಂತಹ ರಾಹುವು ದೃಷ್ಟಿ ಇರುವುದರಿಂದ ಪತಿ ಪತ್ನಿಯಲ್ಲಿ ಅಥವಾ ವ್ಯವಹಾರ ಸ್ಥಳಗಳಲ್ಲಿ ಹುಷಾರಾಗಿ ವ್ಯವಹರಿಸಿದ್ರೆ ಒಳ್ಳೆಯದು. ಇಲ್ಲ ಆದರೆ ಅಲ್ಲಿ ಘರ್ಷಣೆ ಉಂಟಾಗುವಂಥ ಸಾಧ್ಯತೆ ಇರ್ತದೆ. ವ್ಯವಹಾರ ಮಾಡಬೇಕಾದ್ರೆ ಅಥವಾ ನಿಮ್ಮ ಮನೇಲಿ ಏನೋ ಒಂದು ಮಾತಾಡೋಕೆ ಹೋಗಿ ಪತಿ ಪತ್ನಿಯಲ್ಲಿ ಘರ್ಷಣೆ ಆಗುವಂಥ ಸಾಧ್ಯತೆ ಇರ್ತದೆ. ಇದು ಸಣ್ಣ ಪುಟ್ಟ ವ್ಯವಹಾರಗಳಷ್ಟೇ, ಅದ್ರ ಬಗ್ಗೆ ಚಿಂತೆ ಮಾಡೋಕೆ ಹೋಗಬೇಡಿ. ಆ ಕಾರಣದಿಂದ ದುರ್ಗೆಯ ಒಂದು ಸ್ಮರಣೆ, ವಿನಾಯಕನ ಸ್ಮರಣೆ ಮಾಡಿದ್ರೆ ಈ ಮಾಸ ಸಂಪೂರ್ಣವಾದಂತಹ ಶುಭ ಫಲಗಳನ್ನು ಸಿಂಹರಾಶಿಯವರು ಕಾಣಬಹುದು, ಉತ್ತರೋತ್ತರ ಅಭಿವೃದ್ಧಿನೂ ಸಹ ನೋಡ್ಬೋದು.